Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತೊಂದಷ್ಟು ಬ್ಲೌಸ್ಗಳನ್ನ ಸ್ಟಿಚಸ್ ಮಾಡಿದ್ದೆ, ಅದಕ್ಕೆ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟ್ ವರ್ಕ್ ಬ್ಲೌಸ್ ಸ್ವಲ್ಪ ಕಡಿಮೆ ಇದೆ, ಯಾಕಂದರೆ ತುಂಬ ಅರ್ಜೆಂಟ್ ಇದೆ ಅಂತೇಳಿ ಎಲ್ಲ ತೊಗೊಂಡೋಗ್ಬಿಟ್ಟಿದ್ದಾರೆ. ಒಂದು 2-3 ಬ್ಲೌಸ್ ಅಷ್ಟೇ ಇದೆ ವರ್ಕ್ದು, ಮಿಕ್ಕಿದೆಲ್ಲ ಪ್ಲೈನ್ ಬ್ಲೌಸಸ್ಸೇ ಜಾಸ್ತಿ ಇದೆ. ಹಾಗಾಗಿ ತೋರಿಸೋಣ ಅಂತ ತೊಗೊಂಡು ಬಂದೆ. ಇವರು ಇನ್ನೇನು ಈಗಾಗಲೇ ಬರ್ತೀನಿ ಅಂತ ಹೇಳಿದ್ದಾರೆ, ಕೊಡೋಕ್ಕಿದೆ ಇದನ್ನು ನೋಡಿ. ಈಗಾಗಲೇ ನಾನು ಈ ಸ್ಯಾರಿ ಕುಚ್ಚು ಕೂಡ ನಾವೇ ರೆಡಿ ಮಾಡಿ ಕೊಟ್ಟಿರೋವಂಥದ್ದು. ಇದು ಬಂದು ಬೇಬಿ ಕುಚ್ಚು ಹಾಕಿರೋದು ಇದಕ್ಕೆ, ಓಕೆನಾ. ಇದು ಇಲ್ಲೇ ನಮ್ಮ ಪಕ್ಕದ ಏರಿಯಾ ಅವ್ರದ್ದೇ. ನೋಡಿ ಯಾವ ರೀತಿ ಇದೆ ಅಂತ, ಚೆನ್ನಾಗಿ ಬಂದಿದೆ ಬೇಬಿ ಕುಚ್ಚು. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕುಚ್ಚೆಲ್ಲ ನಾನು ಹಾಕಲ್ಲ, ಬೇರೆಯವ್ರ ಹತ್ರ ಹಾಕ್ಸ್ಕೊಡ್ತೀನಿ. ನೋಡಿ ಇದು ಬಂದು ವರ್ಕ್ ಬ್ಲೌಸು. ನೋಡಿ ಈ ಥರ ಸಿಂಪಲ್ ವರ್ಕ್ ಇರಲಿ ಅಂತ ಹೇಳಿದರು. ಇದನ್ನು ನಾನು ಡಿಸೈನ್ ಹೇಗೆ ಮಾಡೋದು ಅಂತ ಕೂಡ ನಿಮಗೆ ಅಪ್ಲೋಡ್ ಮಾಡಿ ತೋರಿಸಿದ್ದೀನಿ, ಯಾವ ರೀತಿ ಡಿಸೈನ್ನ ಮಾಡಬೇಕು. ಹಾಫ್ ಆನ್ ಅವರಲ್ಲೆಲ್ಲ ನಾನು ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಆದರೆ ಅವರು ಬರಲೇ ಇಲ್ಲ ಇನ್ನು ತೊಗೊಂಡೋಗೋಕ್ಕೆ. ಈಗ ಇನ್ನೊಂದು 10 ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದೊಂದು ವಿಡಿಯೋ ಮಾಡಿ ಕೊಟ್ಬಿಡೋಣ, ತೋರಿಸೋಣ ನಿಮಗೆ ಅಂತೇಳಿ ಅರ್ಜೆಂಟಾಗಿ ಇದು ವಿಡಿಯೋ ಮಾಡ್ತಾ ಇರೋವಂಥದ್ದು, ಓಕೆನಾ. ಅದೊಂದು ಚೆನ್ನಾಗಿದೆ ಡಿಸೈನು. ಮತ್ತು ನೋಡಿ ಇದು ಇನ್ನೊಂದು ಡಿಸೈನು. ಈ ಡಿಸೈನ್ ಕೂಡ ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ ನೋಡಿ. ಒಂದು ನಿಮಿಷ ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಡಿಸೈನ್ ಮಾತ್ರ ಚೆನ್ನಾಗಿದೆ. ಇದು ಕೂಡ ಹಾಕ್ತೀನಿ. ಇದಕ್ಕೆ ಲಟ್ಕನ್ಗೂ ಇರಲಿ ಅಂತ ಹೇಳಿದರು ಅವರು, ಹಾಗಾಗಿ ಸಿಂಪಲ್ಲಾಗಿ ಲಟ್ಕನ್ಗೆ ಈ ಥರ ಮಾಡಿದ್ದೀನಿ. ಮತ್ತು ಇದು ಸ್ಲೀವ್ ಡಿಸೈನ್ ಬಂದು ನೋಡಿ ಈ ಥರ ಇದೆ ಸ್ಲೀವ್ ಡಿಸೈನು. ಸಿಂಪಲಾಗಿ ಲೀಫ್ ಅಷ್ಟೇ ಹಾಕಿದ್ದೀವಿ ನಾವು. ಹೇಗಿದೆ ಫ್ರೆಂಡ್ಸ್ ಇದು ಡಿಸೈನು? ಚೆನ್ನಾಗಿದೆ ಅಂತ ತಿಳ್ಕೊತೀನಿ, ಓಕೆನಾ. ಇದು ನಿಮಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿಕೊಡ್ತೀನಿ, ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ನನ್ನ ನೆಕ್ಸ್ಟ್ ವಿಡಿಯೋ ಅದೇ ಇರುತ್ತೆ, ಇಲ್ಲಾಂದರೆ ಇದಕ್ಕೆ ಮುಂಚೆನೇ ಆ ವಿಡಿಯೋ ಹಾಕ್ತೀನಿ, ಓಕೆನಾ. ಇದೆಲ್ಲ ಬಂದುಬಿಟ್ಟು ಏನು ಗೊತ್ತಾ, ನಾರ್ಮಲ್ ಬ್ಲೌಸ್ ಇದು, ಏನು ಇದಕ್ಕೆ ಎಕ್ಸ್ಟ್ರಾ ಅಂತ ಏನೂ ಇಲ್ಲ, ಸಿಂಪಲ್ ಬ್ಲೌಸ್ಗಳು. ಇದಕ್ಕೆ ನೋಡಿ ಇದು ಅಷ್ಟೇ, ಸುಮ್ಮನೆ ಗೋಲ್ಡ್ ಪೈಪಿಂಗ್ ಮಾತ್ರ ಮಾಡಿರೋವಂಥದ್ದು ಅಷ್ಟೇ. ಇದು ಬಂದು ನನ್ನ ಮಗನ ಸ್ಕೂಲಿನ ಟೀಚರ್ ಅವ್ರದ್ದು ಸಿಂಪಲ್ ಒಂದು ಟ್ರಯಲ್ಗೆ ಅಂತ ಹೇಳಿ ಕೊಟ್ಟಿದ್ರು ಇದು ಬ್ಲೌಸು. ಇದು ಚೆನ್ನಾಗಿ ಬಂದರೆ ನಾನು ವರ್ಕ್ ಬ್ಲೌಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಬ್ಲೌಸು ನಾನು ಸ್ಟಿಚ್ ಮಾಡಿದ್ದೀನಿ. ಅವ್ರು ಬಂದು ಶಾರ್ಟ್ ಸ್ಲೀವೇ ಹಾಕೋದು, ಹಾಗಾಗಿ ಶಾರ್ಟ್ ಸ್ಲೀವ್ ಇರಲಿ ಅಂತ ಹೇಳಿದರು. ಇದು ಚೆನ್ನಾಗಿ ಬಂದಿದೆ ಪೈಪಿಂಗ್ ಎಲ್ಲ. ಇದು ಅಷ್ಟೇ, ಇವ್ರದ್ದು ಸುಮಾರು ಒಂದು 7-8 ಸ್ಯಾರಿ ನನ್ನ ಹತ್ರನೇ ಕೊಟ್ಟು ರೆಡಿ ಮಾಡಿಸಿದ್ರು. ಒಂದು ಫಸ್ಟು ಟ್ರಯಲ್ಲಿಗೆ ಒಂದು ರೆಡಿ ಮಾಡಿಸಿದ್ರು, ಅದಾದಮೇಲೆ ಎಲ್ಲ ಒಂದು 7-8 ಸ್ಯಾರಿ ನನಗೆ ಕೊಟ್ಟು ರೆಡಿ ಮಾಡಿಸಿದ್ದಾರೆ. ಎಲ್ಲ ಸಿಂಪಲ್ ಬ್ಲೌಸಸ್ ಇವ್ರು ಹಾಕೋದು, ಆದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಈ ಬ್ಲೌಸು ಅಷ್ಟೇ, ಎಲ್ಲ ರೌಂಡ್ ನೆಕ್ಕೆ, ಆದರೆ ಚೆನ್ನಾಗಿದೆ. ವರ್ಕ್ ಬ್ಲೌಸ್ಗಳು ಏನಾಗಿದೆ ಗೊತ್ತಾ, ಎಲ್ಲ ವರ್ಕ್ ಮಾಡ್ಕೊತೀನಿ, ಆದರೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿ ವೀಡಿಯೋನೇ ಮಾಡಿಲ್ಲ. ಇದು ಅಷ್ಟೇ ಮೆರೂನ್ ಕಲರು ಮೈಸೂರು ಸಿಲ್ಕ್ ಸ್ಯಾರಿ ಇದೆ ಅಲ್ವಾ, ಆ ಥರ ಅದರಲ್ಲಿ ಗೋಲ್ಡ್ ಕಲರ್ ಪೈಪಿಂಗ್ನ ಹೈಲೈಟ್ ಮಾಡಿ ಮಾಡಿರೋವಂಥದ್ದು.
ಇದು ಅಷ್ಟೇ, ಇದು ಕಾಟನ್ ಸ್ಯಾರಿ. ಇವರು ಅಷ್ಟೇ, ಫಸ್ಟು ಇವರು ಹೇಳಬೇಕು ಅಂತಂದರೆ ಇವರು ಕಟಿಂಗ್ ಕ್ಲಾಸ್ಗೆ ಟೀಚರ್ ಆಗಿದ್ರು ಫಸ್ಟು. ನಾವೆಲ್ಲ ಇವ್ರದ್ದು ಒಂದು ಸ್ಕೀಮಲ್ಲಿ ಆವಾಗ ಒಂದು 18-20 ವರ್ಷಕ್ಕೆ ಮುಂಚೆ ಕಲ್ತಿರುವಂಥದ್ದು ನಾವು ಇವ್ರ ಹತ್ರ. ಇವ್ರು ಇವಾಗ ನನ್ನ ಹತ್ರನೇ ಸ್ಟಿಚ್ ಮಾಡೋಕ್ಕಂತ ಕೊಟ್ಟಿದ್ರು. ಈಗಾಗಲೇ ಆಲ್ರೆಡಿ ನನಗೆ ಒಂದು 4-5 ಮೇಲೇ ಕೊಟ್ಟಿದ್ದಾರೆ ಬ್ಲೌಸಸ್ಸು, ಎಲ್ಲ ಕೂಡ ಚೆನ್ನಾಗಿ ಬಂದಿದೆ. ಇದು ಬಂದು ಈಗ ಮೊನ್ನೆ ಅಷ್ಟೇ ಕೊಟ್ಟಿದ್ರು. ಇದು parrot green colour cotton sari, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಯಾರಿ ಮಾತ್ರ. ಇದಕ್ಕೆ ಸ್ಯಾರಿಲೇ ಪೈಪಿಂಗ್ನ ಮಾಡಿರುವಂಥದ್ದು, ಓಕೆನಾ? ಅಷ್ಟೇ, ಇದಕ್ಕೆ ಬೇರೆ ಏನೂ ಇಲ್ಲ. ಮತ್ತು ನೋಡಿ ಈ ಬ್ಲೌಸ್ ನೋಡಿ, ಇದು ನಾನೇ ವರ್ಕ್ ಮಾಡಿ ಇದು ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ, ವರ್ಕು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂಥೇಳಿ ಅವರು ಈಗ ಇನ್ನೂ ಒಂದು ಸ್ಯಾರಿ ಕೊಟ್ಟಿದ್ದಾರೆ ನೋಡಿ. ಸ್ಲೀವ್ ಈ ಥರ ಮಾಡಿಕೊಟ್ಟಿದ್ದೆ ಇದಕ್ಕೆ. ಇದು ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಕ್ರೇಪ್ ಸಿಲ್ಕು, ಆ ಥರ ಸ್ಯಾರಿ. ನೆಕ್ಕಲ್ಲಿ ಸಿಂಪಲ್ ಕೇಳಿದರು. ಇದ್ರದ್ದು ಸ್ಯಾರಿ ಬಂದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಕೊಟ್ಟಿದ್ದಾರೆ ಅವರು. ಎಲ್ಲಿಟ್ಟು ನಾನು ಅದನ್ನು ಈಗ ತಾನೇ ಇಟ್ಟೆಲ್ಲ ಎಲ್ಲೋ ನೋಡಿ ಫ್ರೆಂಡ್ಸ್. ಇದು ಈ ಬ್ಲೌಸ್ ಅವ್ರದ್ದು ಅಂತ ಹೇಳಿದ್ನಲ್ಲ, ಇವ್ರು ಬಂದ್ಬಿಟ್ಟು ಎಲ್ಲಿರೋದು ಅಂತಂದರೆ ಇವರು ಸಿಟಿ ಏರಿಯಾ ಯಾವುದೋ ಏರಿಯಾ ಹೇಳಿದ್ರು, ಆದರೆ ನೆನಪಿಗೆ ಬರ್ತಾಯಿಲ್ಲ. ಚಂದ್ರ ಲೇಔಟು ಏನೋ ಹೇಳಿದ್ರು ಅವರು. ಅಲ್ಲಿಂದ ಇದು ನನಗೆ ಬಂದು ಅವರೇ ತೊಗೊಂಬಂದು ಕೊಟ್ಟು ಹೋಗ್ತಾರೆ ಯಾವಾಗಲೂ ಅಷ್ಟೇ. ಸುಮಾರು ಅವ್ರ ಮಕ್ಕಳದು ಅವ್ರದ್ದು ಎಲ್ಲ ನಾನೇ ಮಾಡಿಕೊಟ್ಟಿರೋವಂಥದ್ದು. ನಾನು ಒಂದು ಕಂಪ್ಯೂಟರ್ ವರ್ಕ್ ಮಾಡೋದನ್ನ ಡಿಸೈನ್ ತೋರಿಸಿದ್ದೆ ಅಲ್ವಾ ನಿಮಗೆ ಆಲ್ರೆಡಿ. ಇದು ಸ್ವಲ್ಪ ಶಾರ್ಟ್ ಇದೆ ಸ್ಲೀವ್, ಅದಕ್ಕೆ ಮಾಡಿಕೊಡಿ ಅಂತ ಹೇಳಿದರು ಅಂತ. ಅದೇ ಅವ್ರದ್ದೇ ಇದು ಬ್ಲೌಸ್ ಕೂಡ, ಓಕೆನಾ. ಅವರು ನನಗೆ ಮತ್ತೆ ಇನ್ನೂ ಒಂದು ಸ್ಯಾರಿ ಕೊಟ್ಟಿದ್ದಾರೆ ನೋಡಿ, ಅದು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಒಂದು 3-4 ಹಾಕಿಸ್ಕೊಂಡಿದ್ರು. ಜೊತೆಗೆ ನೋಡಿ ಈ ಸ್ಯಾರಿ ಇದೆ, ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಥರ ಬ್ಲೌಸ್ ಬಂದಿದೆ. ಇದಕ್ಕೆ ವರ್ಕ್ ಮಾಡಿ ಕೊಡಬೇಕು. ಡಿಸೈನ್ ಮಾತ್ರ ಸಖತ್ತಾಗಿರೋ ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದನ್ನು ಖಂಡಿತ ನಾನು ನಿಮ್ಗೆ ಅಪ್ಲೋಡ್ ಮಾಡಿಕೊಡ್ತೀನಿ. ಯಾಕೆ ಅಂತಂದರೆ ಇದು ಪಿಕಾಕ್ ಡಿಸೈನು ಚೆನ್ನಾಗಿದೆ. ಇದು ಒಂಥರ ಪಿಕಾಕು ಮತ್ತು ವಿತ್ ಜುಮ್ಕಾ ಇದೆ ಇದರಲ್ಲಿ ಡಿಸೈನಲ್ಲಿ. ನಾನು ಹೇಳೋದಲ್ಲ, ನಾನು ಆಲ್ರೆಡಿ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ನಾವೇನು ಕಂಪ್ಯೂಟರ್ ಮಿಷಿನಲ್ಲಿ ಮಾಡಲ್ಲ, ನಾರ್ಮಲ್ ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲೇ ಮಾಡೋದು ಅಂತ. ಹಾಗಾಗಿ ಆ ಡಿಸೈನ ನಿಮಗೆ ಖಂಡಿತ ಅಪ್ಲೋಡ್ ಮಾಡಿಕೊಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಇದು ನೋಡಿ ಮತ್ತೆ ಇನ್ನೊಂದು ಸಾರಿ ಇದು ನಿಜ ಈ ಬ್ಲೌಸ್ ರೆಡಿ ಮಾಡಿ ಎಷ್ಟು ದಿನ ಆಗಿದೆ ಅಂತಂದರೆ ಒಂದು ತಿಂಗಳಾಯಿತು ಫ್ರೆಂಡ್ಸ್. ಹೇಳಬೇಕು ಅಂದರೆ ತುಂಬ ಅರ್ಜೆಂಟ್ ಇದೆ ನನಗೆ, 2 ಡೇಸ್ 3 ಡೇಸ್ಗೆಲ್ಲ ಬೇಕು ಈ ಬ್ಲೌಸ್ನ ಅಂತ ಹೇಳಿ ಅವ್ರು ರೆಡಿ ಮಾಡಿಸ್ಕೊಂಡು ಇನ್ನೂವರೆಗೂ ತೊಗೊಂಡೇ ಹೋಗಿಲ್ಲ. ಕೇಳಿದ್ರೆ ಇಲ್ಲ ನನಗೆ ಇವಾಗ ಬೇಡ ಆವಾಗ ಬೇಡ ಬರ್ತೀನಿ ಹೋಗ್ತೀನಿ ಅಂತಲೇ ಒಂದು ಕಾರಣಗಳು ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ನಾನು ಹೇಳೋದು ಇಷ್ಟೇ, ಯಾರೇ ಆಗಲಿ ರೆಡಿ ಮಾಡಿಸಿದ ಮೇಲೆ ಆದಷ್ಟು ಬೇಗ ತೊಗೊಂಡೋದ್ರೆ ನಮಗೂ ಒಳ್ಳೇದೇ. ಸುಮ್ಮನೆ ಇಟ್ಕೊಂಡು ಎಲ್ಲೋ ಅದು ಒಂದು ಕಡೆ ಇಟ್ಟಿರೋದ್ರ ಬದಲು ಅವ್ರು ಅಟ್ಲೀಸ್ಟ್ ಹಾಕ್ಕೊಂಡ್ರೆ ನಮಗಾದ್ರೂ ಖುಷಿ ಇರುತ್ತೆ, ಓ ತೊಗೊಂಡೋದ್ರಲ್ವಾ ಹಾಕ್ಕೊಂಡ್ರಲ್ವಾ ಅಂತ ಅಂದ್ಬಿಟ್ಟು. ಹಾಗೆ ಅದಕ್ಕೋಸ್ಕರ. ಆದರೆ ವರ್ಕ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಸ್ಲೀವ್ ಮಾತ್ರ A1 ಆಗಿದೆ ಇದು ಸ್ಲೀವು. ನೆಕ್ ಡಿಸೈನ್ ಕೂಡ ಅಷ್ಟೇ, ರೌಂಡ್ ನೆಕ್ಕೆ. ಆದರೆ ಇವರು ಡೋರಿ ಏನು ಬೇಡ ಅಂತ ಹೇಳಿದರು, ಹಾಗಾಗಿ ಇಟ್ಟಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮತ್ತು ಇನ್ನೊಂದಷ್ಟಿತ್ತು, ನಾನು ಬೆಳಗಾಂ ಅವರಿಗೆಲ್ಲ ಮಾಡಿಕೊಟ್ಟಿದ್ದೆಲ್ಲ ಅದೆಲ್ಲ ಇತ್ತು. ಯಾವುದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನಿಮಗೆ. ಸುಮಾರು ಡಿಸೈನ್ಸ್ ನಾನು ವೀಡಿಯೋ ಮಾಡಿಲ್ಲ. ಫೋನ್ ಬೇರೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಆಮೇಲೆ ಬೇರೆ ಫೋನ್ ತೊಗೊಂಡೆ. ಆದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ಮಾಡಿಲ್ಲ. ನೋಡೋಣ ಇನ್ನು ಮುಂದೆ ಪ್ರತಿಯೊಂದು ಡಿಸೈನ್ಸನ್ನು ವೀಡಿಯೋ ಮಾಡ್ಕೊಂಡು ಹಾಕ್ತೀನಿ, ಓಕೆನಾ? ಹೇಗಿದೆ ಫ್ರೆಂಡ್ಸ್ ಡಿಸೈನ್ಸ್ ಎಲ್ಲ ನೋಡಿದ್ರಲ್ಲ, ಎಂಬ್ರಾಯ್ಡ್ರಿ ವರ್ಕ್ ಡಿಸೈನ್ಸ್ ಎಲ್ಲ. ಮತ್ತು ನಿಮಗೂ ಯಾರಿಗಾದ್ರೂ ಈ ಥರ ಸ್ಟಿಚಸ್ ಮಾಡಿಕೊಡ್ಬೇಕು, ಎಂಬ್ರಾಯ್ಡ್ರಿ ವರ್ಕ್ ಏನಾದರೂ ಬೇಕು ಅಂತಂದರೆ ನೀವು ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ ಸ್ಕ್ರೀನ್ ಮೇಲೆ. ನೀವು ಆ ನಂಬರಿಗೆ ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ? ನೀವು ಕೂಡ ನಮ್ಮ ಹತ್ರ ಅನು ಫ್ಯಾಷನ್ ಚಾನಲ್ ಕಡೆಯಿಂದ ನೀವು ಸ್ಟಿಚಸ್ನ ಮಾಡಿಸ್ಕೋಬೋದು, ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಸ್ಕೋಬೋದು, ಓಕೆನಾ? Okay friends, thank you, bye bye, thank you for watching.